ದಯವಿಟ್ಟು ವಾಯ್ಸ್ ಕ್ಲಿಯರ್ ಇದ್ದರೆ ಒಂದು ಥಮ್ಸಪ್ ಹಾಕ್ಬಿಡಿ. ನಮಸ್ತೆ ಎಲ್ರಿಗೂ, ನಮಸ್ತೆ. ವಾಯ್ಸ್ ಕ್ಲಿಯರ್ ಇದೆಯಲ್ಲ?
ಮುಖ ಕಾಣ್ತಿಲ್ಲ.
ಕಾಣ್ತಾ ಇಲ್ವಾ? ದಯವಿಟ್ಟು ವಾಯ್ಸ್ ಕ್ಲಿಯರ್ ಇದ್ದರೆ ಒಂದು ಥಮ್ಸಪ್ ಮಾಡಿ. ವಾಯ್ಸ್ ಓಕೆ ಬರ್ತಾ ಇದೆಯಾ? ಓಕೆ ಓಕೆ ಸರಿ. ಎಲ್ರಿಗೂ ನಮಸ್ತೆ. ಇವತ್ತು ಒಂದು ಬಹಳ ವಿಶೇಷ ಮತ್ತು ಪ್ರಮುಖವಾದಂತಹ ವಿಷಯದ ಬಗ್ಗೆ ಮಾಹಿತಿ ಮತ್ತು ಜಾಗೃತಿಯ ಉದ್ದೇಶ ಇಟ್ಕೊಂಡು ಉಡ್ತಾ ಪಂಜಾಬ್ ಅಂತ ಹೇಳಿ ಒಂದು ಮೂವಿ ಬಂತು, ನೋಡಿರ್ಬೋದು. ಹಿಂದಿಯಲ್ಲಿ ಮೂವಿ ಬಂತು ಉಡ್ತಾ ಪಂಜಾಬ್. ಪಂಜಾಬ್ ರಾಜ್ಯದಲ್ಲಿ, ಪಂಜಾಬ್ ಮತ್ತು ಹರಿಯಾಣಗಳಲ್ಲಿ ಡ್ರಗ್ಸ್ ಅಬ್ಯೂಸ್ನಿಂದ, ಡ್ರಗ್ಸ್ ಅಡಿಕ್ಷನ್ನಿಂದ, ನಾರ್ಕೋಟಿಕ್ ಡ್ರಗ್ಸ್ ಚಟದಿಂದ ಇಡೀ ಪಂಜಾಬ್ ರಾಜ್ಯದ ಅರ್ಧಕ್ಕಿಂತಲೂ ಹೆಚ್ಚಿನ ಯುವ ಸಮೂಹ ಯಾವ ರೀತಿ ಹಾಳಾಯಿತು ಈ ನಾರ್ಕೋಟಿಕ್ ಡ್ರಗ್ಸ್ನಿಂದ ಅನ್ನೋದನ್ನು ಅದರಲ್ಲಿ ವಿವರಿಸಿದ್ದಾರೆ. ಇಡೀ ದೇಶದಲ್ಲಿ ಅತಿ ಹೈಯೆಸ್ಟ್ ಡ್ರಗ್ನಿಂದ ಹಾಳಾದಂಥ ರಾಜ್ಯ ಅದು ಪಂಜಾಬ್ ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಈಗ ನಾವು ಉಡ್ತಾ ಪಂಜಾಬ್ ಡ್ರಗ್ಸ್ ಬಗ್ಗೆ ನಾವು ಮಾಹಿತಿ ತಗೋಬೇಕಾದ್ರೆ, ಯಾವ ರೀತಿ ಹಾಳಾಯಿತು ಅಂತ ನೋಡಬೇಕಾದ್ರೆ ಪಂಜಾಬಿಗೆ ಹೋಗುವಂತಹ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದರೆ ನಮ್ಮ ಕರ್ನಾಟಕವು ಕೂಡ ಉಡ್ತಾ ಕರ್ನಾಟಕ ಆಗುವಂತಹ ದಿನಗಳು ದೂರ ಇಲ್ಲ. ಇವತ್ತು ಈ ರಾಜ್ಯದ ಅನೇಕ ಶಹರಗಳಾಯ್ತು, ತಾಲೂಕು ಪ್ರದೇಶಗಳಲ್ಲೂ ಕೂಡ ಈ ಡ್ರಗ್ಸ್ ದಂಧೆ ವಿಪರೀತ ಆಗಿದೆ. ಮೊನ್ನೆ ಆ ಚಳಿಗಾಲದ ಅಧಿವೇಶನದಲ್ಲಿ ಕರ್ನಾಟಕ ರಾಜ್ಯದ ಮಾನ್ಯ ಗೃಹ ಸಚಿವರು ಇದರ ಬಗ್ಗೆ ಏನು ಡಾಟಾ ಕೊಟ್ಟಿದ್ದಾರೆ ಅನ್ನೋದನ್ನ ನಿಮಗೆ ವಿವರಿಸ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಟೋಟಲ್ ಕೇಸ್ ರಿಜಿಸ್ಟರ್ ಆಗಿದ್ದು under N D P S Act, Narcotic Drugs and Psychotropic Substance Act ಅಂತ ಇದೆ.
ಅದರ ಅಡಿಯಲ್ಲಿ ಇಡೀ ಕರ್ನಾಟಕದಲ್ಲಿ ಐದು ಸಾವಿರದ ಒಂಬೈನೂರು ಪ್ರಕರಣಗಳು ದಾಖಲಾಗಿದೆ. ಅದರಲ್ಲಿ ಬರೀ ಬೆಂಗಳೂರಿನಲ್ಲಿ ಒಂದು ಸಾವಿರದ ತೊಂಬತ್ತೊಂಬತ್ತು ಕೇಸ್ಗಳು ಬೆಂಗಳೂರಿನಲ್ಲಾಗಿದೆ. ಮಂಗಳೂರಿನಲ್ಲಿ ನೆಕ್ಸ್ಟ್, ಬೆಂಗಳೂರು ಆಗಿ ನೆಕ್ಸ್ಟ್ ಇರೋದೇ ಮಂಗಳೂರಿನಲ್ಲಿ ಆರುನೂರ ಮೂವತ್ನಾಲ್ಕು ಕೇಸ್ಗಳು. ತದನಂತರ ಮೈಸೂರಿನಲ್ಲಿ ನಾಲ್ಕುನೂರ ತೊಂಬತ್ತೆರಡು ಕೇಸ್ಗಳು ಮೈಸೂರಿನಲ್ಲಿ ಡ್ರಗ್ಸ್ ರಿಲೇಟೆಡ್ ಕೇಸ್ ಆಗಿದೆ. ಶಿವಮೊಗ್ಗದಲ್ಲಿ ನಾಲ್ಕುನೂರ ಇಪ್ಪತ್ತು. ಅದಾದ ನಂತರ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಕಲಬುರಗಿ, ದಾವಣಗೆರೆ ತಾಲೂಕು ಪ್ರದೇಶಗಳಲ್ಲಿ ಕೂಡ ಈ ಡ್ರಗ್ಸ್ ಹಾವಳಿ ವಿಪರೀತ ಅಂದರೆ ವಿಪರೀತ ಆಗ್ತಾ ಇದೆ. ಎಲ್ಲಿವರೆಗೆ ಈ ಬೆಂಗಳೂರು, ಮಂಗಳೂರಿನಲ್ಲಿ ಪರಿಸ್ಥಿತಿ ಮೈಸೂರಿನಲ್ಲಿ ಬಂದಿದೆ ಅಂತ ಹೇಳಿದ್ರೆ, ಪ್ಯಾರೆಂಟ್ಸ್ಗಳಿಗೆ, ಪಾಲಕರಿಗೆ, ನಮ್ಮಂಥ ಪಾಲಕರಿಗೆ, ಮಕ್ಕಳು ಇರುವಂಥ ಪಾಲಕರಿಗೆ ಪರಿಸ್ಥಿತಿ ಎಲ್ಲಿಯವರೆಗೆ ಬಂದಿದೆ ಅಂತ ಹೇಳಿದ್ರೆ, ನಮ್ಮ ಮಕ್ಕಳು ಟಾಪರ್ಸ್ ಆಗಬೇಕು, ಆ ಕರಿಯರ್ ನೋಡಬೇಕು, ಇದು ಆಗೋಕ್ಕಿಂತ ಡ್ರಗ್ಸ್ ಚಟ ಇಲ್ಲದೇನೆ ನಮ್ಮ ಮಕ್ಕಳು ಬೆಳೆದು ಬಿಟ್ರೆ ಸಾಕಪ್ಪ ಅನ್ನೋ ಪರಿಸ್ಥಿತಿಯಲ್ಲಿ ನಾವು ಬಂದ್ಬಿಟ್ಟಿದ್ದೀವಿ. ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ ಇಲ್ಲಿ ಇರ್ತಕ್ಕಂತಹ ಪೊಲೀಸರಿಗೆ ಮತ್ತು ಏನು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಇದೆ, ಎಕ್ಸೈಸ್ ಡಿಪಾರ್ಟ್ಮೆಂಟ್ನಲ್ಲಿನೇ ನಾರ್ಕೋಟಿಕ್ಸ್ ವಿಂಗ್ಸ್ ಅಂತ ಇರ್ತದೆ, ಅವರಿಗೆ ಯಾವುದೇ ವಿಶೇಷ ಆಸಕ್ತಿ ಇಲ್ಲ. ಮೊನ್ನೆ ತಾವು ನೋಡಿರಬಹುದು, ಬೆಂಗಳೂರಿನ ಸಂಪಿಗೆಹಳ್ಳಿ, ಕೊತನೂರು, ಇಲ್ಲಿ ಅಂದರೆ ಬೆಂಗಳೂರಿನ ಹೊರ ವಲಯದಲ್ಲಿ ಇರತಕ್ಕಂಥ ಹಳ್ಳಿಗಳಲ್ಲಿ ಮಹಾರಾಷ್ಟ್ರದಿಂದ ಟಾಸ್ಕ್ ಫೋರ್ಸ್ನವ್ರು ಬರ್ತಾರೆ, ಆಂಟಿ ನಾರ್ಕೋ ಟಾಸ್ಕ್ ಫೋರ್ಸ್ ಮಹಾರಾಷ್ಟ್ರದವರು ಬಂದು ರೇಡ್ ಮಾಡಿ ಅಲ್ಲಿ ಇರ್ತಕ್ಕಂಥ ಸಿಂಥೆಟಿಕ್ ಫ್ಯಾಕ್ಟರಿಗಳನ್ನ, ಸಿಂಥೆಟಿಕ್ ಡ್ರಗ್ಸ್ ಫ್ಯಾಕ್ಟರಿಗಳನ್ನ ಸೀಸ್ ಮಾಡ್ತಾರೆ, ಅರೆಸ್ಟ್ ಮಾಡ್ತಾರೆ. ಆದರೆ ಬೆಂಗಳೂರಿನಲ್ಲಿರತಕ್ಕಂತಹ ಆ ವ್ಯಾಪ್ತಿಯ ಜ್ಯೂರಿಸ್ಡಿಕ್ಷನ್ ಪೊಲೀಸರಿಗೆ ಇದು ಗೊತ್ತೇ ಆಗೋದಿಲ್ಲ. ಇಲ್ಲಿ ಡ್ರಗ್ಸ್ ಫ್ಯಾಕ್ಟರಿ ನಡೀತಾ ಇದ್ದಾರೆ, ಅಕ್ರಮ ದಂಧೆ ನಡೀತಾ ಇದೆ ಅಂತ ಬೆಂಗಳೂರು ಪೊಲೀಸರಿಗೆ ಗೊತ್ತೇ ಆಗೋದಿಲ್ಲ. ಯಾಕೆ ಹಿಂಗಾಗ್ತಾ ಇದೆ ಅಂತ ಹೇಳಿದ್ರೆ, ನಾವು ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಇದ್ದಾಗ ಅವಾಗ ಒಂದು ಇಪ್ಪತ್ತು ವರ್ಷದ ಹಿಂದೆ ಈ ಎಕ್ಸೈಸ್ ಡಿಪಾರ್ಟ್ಮೆಂಟ್ನವರು ಪ್ರತಿ ಸ್ಟೇಷನ್ಗೆ ಮಾಮೂಲಿ ಕೊಡ್ತಾ ಇದ್ರು, ಮಂತ್ಲಿ ಕೊಡ್ತಾ ಇದ್ರು, ಪ್ರತಿ ಸ್ಟೇಷನ್ಗೆ ಮಂತ್ಲಿ. ಯಾಕಂದ್ರೆ ಅಲ್ಲಿ ಥರ್ಡ್ಸ್ ಆಗಲಿ ಮತ್ತೆ ಈ ಸರಾಯಿ ಪ್ಲಾಸ್ಟಿಕ್ ಅಲ್ಲಿ ಪಾಕಿಟ್ ಅಲ್ಲಿ ಸರಾಯಿ ಬರ್ತಿತ್ತು. ಥರ್ಡ್ಸ್ಗೋಸ್ಕರ ಪ್ರತಿ ಸ್ಟೇಷನ್ಗೆ ಮಂತ್ಲಿ ಕೊಡ್ತಾ ಇದ್ರು, ಪ್ರತಿ ಸ್ಟೇಷನ್ಗೆ ಎಕ್ಸೈಸ್ ಕಾಂಟ್ರಾಕ್ಟರ್ ಕೊಡ್ತಾ ಇದ್ರು. ಈಗ ಅದು ನಿಂತು ಹೋಗಿದೆ, ನಿಂತು ಬಹಳ ವರ್ಷ ಆಯ್ತು. ಆದರೆ ಅತ್ಯಂತ ಭಯಾನಕ ಪರಿಸ್ಥಿತಿ ಅಂದ್ರೆ ಇವತ್ತು ಪ್ರತಿ ಆಲ್ಮೋಸ್ಟ್ ಪೊಲೀಸ್ ಸ್ಟೇಷನ್ಗಳಿಗೆ ಈ ಡ್ರಗ್ಸ್ ಪೆಡ್ಲರ್ಗಳು ಮಂತ್ಲಿ ಕೊಡುವಂತಹ ಒಂದು ಭಯಾನಕ ಸ್ಥಿತಿ ಇದೆ.
ಸ್ಟೇಷನ್ಗಳು ಕೂಡ ಇದರಲ್ಲಿ ಶಾಮೀಲಾಗಿದೆ. ಗೃಹ ಸಚಿವರೇ ಹೇಳ್ದಂಗೆ, ಇದು ನಾನು ಹೇಳೋದಲ್ಲ, ಗೃಹ ಸಚಿವರು ಅಧಿವೇಶನದಲ್ಲಿ ಉತ್ತರ ಕೊಟ್ಟಿದ್ದಾರೆ. ಎರಡು ವರ್ಷದಲ್ಲಿ ಇಪ್ಪತ್ತಾರು ಪೊಲೀಸ್ ಸಿಬ್ಬಂದಿಗಳನ್ನ ಈ ಅವರ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಈ ಡ್ರಗ್ಸ್ ವಹಿವಾಟನ್ನ ಕಂಟ್ರೋಲ್ ಮಾಡಿಲ್ಲ, ಸ್ಪಂದಿಸಿಲ್ಲ ಅಂತೇಳಿ ಇಪ್ಪತ್ತಾರು ಜನ ಪೊಲೀಸರ ಮೇಲೆ ನಾವು ಕ್ರಮ ಕೈಗೊಂಡಿದ್ದೇವೆ ಅಂತ ಹೇಳ್ತಾರೆ. ಆದರೆ ಇಪ್ಪತ್ತಾರು ಬಹಳ ಕಡಿಮೆ ಸಂಖ್ಯೆ ಆಯಿತು. ಮಹಾರಾಷ್ಟ್ರದಿಂದ ಬಂದು ಇಲ್ಲಿ ಅರೆಸ್ಟ್ ಮಾಡ್ತಾರೆ, ಇಲ್ಲಿ ಪೊಲೀಸರಿಗೆ ಗೊತ್ತಾಗೋದಿಲ್ಲ. ಎಷ್ಟೋ ಜನ ಪ್ರಯತ್ನ ಪಡ್ತಾರೆ ಪೊಲೀಸರಿಗೆ ಹೇಳಿದ್ರೆ, ನನಗೆ ತೀರಾ ಪರಿಚಯ ಇರ್ತಕ್ಕಂಥ ಒಬ್ರು ಸ್ನೇಹಿತರು ಮಾಹಿತಿ ಕೊಡ್ತಾರೆ ಪೊಲೀಸರಿಗೆ, ಯಾವ ಆಕ್ಷನ್ ಕೂಡ ತಗೊಳ್ಳೋದಿಲ್ಲ ಪೊಲೀಸರು. ಯಾಕಂತ ಹೇಳಿದ್ರೆ ಕರ್ನಾಟಕದ ಪೊಲೀಸರು ಡ್ರಗ್ ಪೆಡ್ಲರ್ ಜೊತೆಗೆ ನೇರವಾಗಿ ಶಾಮೀಲಾಗ್ಬಿಟ್ಟಿದ್ದಾರೆ, ಮಂತ್ಲಿ ತಗೊಳ್ತಾ ಇದ್ದಾರೆ. ಈ ವಿಷಯವನ್ನ ಇವತ್ತು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಡೀ ರಾಜ್ಯದಲ್ಲಿ ಪರಿಸ್ಥಿತಿ ಹೀಗಿರಬೇಕಾದ್ರೆ ಮಂಗಳೂರಿನ ಇಬ್ಬರು ದಕ್ಷ ಪೊಲೀಸ್ ಅಧಿಕಾರಿಗಳು, ಒಬ್ಬರು ಮಂಗಳೂರು ಸಿಟಿ ಕಮಿಷನರ್ ಸುಧೀರ್ ರೆಡ್ಡಿ ಸಾಹೇಬರು ಮತ್ತು ಮಂಗಳೂರಿನ ಎಸ್ ಪಿ, ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಅರುಣ್ ಸಾಹೇಬರು ನಿರಂತರವಾಗಿ ಪ್ರೋ ಆಕ್ಟಿವ್ ಆಗಿ ಇವತ್ತು ಇಡೀ ಮಂಗಳೂರಿನಲ್ಲಿ ಇರ್ತಕ್ಕಂಥ ಇಡೀ ಡ್ರಗ್ಸ್ ದಂಧೆಯನ್ನೇ ಸಂಪೂರ್ಣವಾಗಿ ಬೇರು ಸಮೇತ ಕಿತ್ತು ಹಾಕಿದ್ದಾರೆ ಆ ಇಬ್ಬರು ಅಧಿಕಾರಿಗಳು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಗೆ ಡಾಟಾ ಹೇಳ್ತಾ ಇದ್ದೀನಿ, ಬೆಂಗಳೂರಿನಲ್ಲಿ ಕೇಸ್ ಆಗಿದ್ದು ಎರಡ್ ನೂರ ಮೂವತ್ತೊಂದು ಎನ್ ಡಿ ಪಿ ಎಸ್ ಎರಡ್ ನೂರ ಇಪ್ಪತ್ತು ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ. ಮಂಗಳೂರಿನಲ್ಲಿ ಐನೂರ ಇಪ್ಪತ್ತೊಂದು N D P S act ಅಲ್ಲಿ ಕೇಸ್ ಆಗುತ್ತೆ. ಆದರೆ ಯಾವಾಗ ಈ ಇಬ್ಬರು ಅಧಿಕಾರಿಗಳು ಚಾರ್ಜ್ ತಗೊಳ್ತಾರೆ, ನಿರಂತರವಾಗಿ ರೇಡ್ ಮಾಡ್ತಾರೆ, ನಿರಂತರವಾಗಿ. ಯಾಕಂತ ಹೇಳಿದ್ರೆ ಮಂಗಳೂರಿನಲ್ಲಿ ವಿಪರೀತ ಹಾವಳಿ, ಡ್ರಗ್ಸ್ ಹಾವಳಿ, ಬ್ಲ್ಯಾಕ್ ಮೇಲ್, ಯುವಕರು ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ, ವಸೂಲಿ ಮಾಡೋಕೆ ಶುರು ಮಾಡಿದ್ದಾರೆ. ಅದು ಬೆಂಗಳೂರಿನಲ್ಲಿ ಕೂಡ ಅದೇ ರೀತಿ ಇದೆ. ಪೇರೆಂಟ್ಸ್ಗಳಿಗೆ ಹೆದರ್ಸೋದು, ವಸೂ ಬೇರೆ ಬೇರೆಯವ್ರಿಗೆ ರಾಬರಿ ಮಾಡೋದು, ಆ ಪರಿಸ್ಥಿತಿ ಇದ್ದಾಗ ಈ ಇಬ್ಬರು ಅಧಿಕಾರಿಗಳು, ಇಬ್ಬರು I P S ಅಧಿಕಾರಿಗಳು ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಇಡೀ ಡ್ರಗ್ಸ್ ಸಾಮ್ರಾಜ್ಯವನ್ನ ನಿರ್ಮೂಲನೆ ಇವತ್ತು ಮಾಡಿದ್ದಾರೆ. ಇವತ್ತು ನೀವು ಮಂಗಳೂರಿನಲ್ಲಿ ಎಲ್ಲಿ ಹೋದ್ರೂ ಕೂಡ ನಿಮ್ಗೆ ಡ್ರಗ್ಸ್ ಸಿಗಲ್ಲ. ಇಲ್ಲ ಅಂತಂದ್ರೆ ಮುಂಚೆ ಪೇಪರ್ಮೆಂಟ್, ನಾವು ಹೆಂಗೆ ಸ್ಕೂಲಲ್ಲಿ ಓದ್ಬೇಕಾದ್ರೆ ಪೇಪರ್ಮೆಂಟ್ ತಗೊಳ್ತಾ ಇದ್ವಿ, ಪೇಪರ್ಮೆಂಟು, ಆ ನಂತರ ಕಡಲೆ ಬೀಜ ತಗೊಳ್ತಾ ಇದ್ವಿ, ಚಾಕ್ಲೇಟ್ ತಗೊಳ್ತಾ ಇದ್ವಿ. ಆ ರೀತಿಯಲ್ಲಿ ಮಂಗಳೂರಿನಲ್ಲಿ ಡ್ರಗ್ಸ್ ಸಪ್ಲೈ ಆಗ್ತಾ ಇತ್ತು, ಸಿಗ್ತಾ ಇತ್ತು ಮಕ್ಕಳಿಗೆ. ಇವತ್ತು ಇಲ್ಲ, ಆ ಪರಿಸ್ಥಿತಿ ಇಲ್ಲ. ಆದರೆ ದುರಾದೃಷ್ಟ ನೋಡಿ, ಆ ಇಬ್ಬರು ಅಧಿಕಾರಿಗಳನ್ನ ವರ್ಗಾವಣೆ ಮಾಡಬೇಕು ಅಂತ ಹೇಳಿ ಇಡೀ ಜಿಲ್ಲೆಯ ಇಡೀ ಜಿಲ್ಲೆಯ ರಾಜಕೀಯ ವ್ಯವಸ್ಥೆ ಪ್ರಯತ್ನ ಮಾಡ್ತಾ ಇದೆ.
ಏನಂತ ಹೇಳ್ತಾರೆ ಅದಕ್ಕೆ, ಸರ್ವ ಪಕ್ಷಗಳ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಸರ್ವ ಪಕ್ಷಗಳ ನಾಯಕರು, ಎಲ್ಲಾ ಪಕ್ಷದ ನಾಯಕರು ಹೋರಾಟ ಮಾಡ್ತಾ ಇದ್ದಾರೆ, ಜನಪ್ರತಿನಿಧಿಗಳು. ಅಷ್ಟೇ ಅಲ್ಲ, ಕಿರಿಯ ಅಧಿಕಾರಿಗಳು ಕೂಡ. ಯಾಕಂತ ಹೇಳಿದ್ರೆ ಒಬ್ಬ ನಿಷ್ಠಾವಂತ ಅಧಿಕಾರಿ ಇದ್ರೆ ವೈರಿ ಆಗೋದು ಅದೇ ಇಲಾಖೆಯ ಅಧಿಕಾರಿಗಳೇ, ಅದೇ ಇಲಾಖೆಯ ಸಿಬ್ಬಂದಿಗಳೇ ವೈರಿಗಳಾಗ್ತಾರೆ. ನಾನು ವಿನಂತಿ ಮಾಡ್ಕೊಳ್ಳೋದು ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ, ದಯವಿಟ್ಟು ಅಂತಹ ಅಧಿಕಾರಿಗಳನ್ನು ಉಳಿಸ್ಕೊಳ್ಳಿ. ಇವತ್ತು ನಮ್ಮನ್ನ ಕಾಪಾಡೋದು ಜನಪ್ರತಿನಿಧಿಗಳಲ್ಲ. ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳು ಜನಸಾಮಾನ್ಯರ ಸಲುವಾಗಿ ಯಾವ ಕೆಲಸನೂ ಮಾಡಲ್ಲ, ಮಾಡ್ತಾ ಇಲ್ಲ. ಅವ್ರಿಗೇನಂತ ಹೇಳಿದ್ರೆ ಇಲೆಕ್ಷನ್ನಿಗೆ ಹೆಂಗೆ ದುಡ್ಡು ಸಂಪಾದನೆ ಮಾಡಬೇಕು, ಯಾರು ದುಡ್ಡು ಕೊಟ್ಟರು ತಗೊಳ್ತಾರೆ ಅವರು. ಆದರೆ ಇಂತಹ ಅಧಿಕಾರಿಗಳು, ಎಸ್ ಪಿ ಅರುಣ್ ಕುಮಾರ್ ಸಾಹೇಬ್ರಂತವರು, ಸುಧೀರ್ ರೆಡ್ಡಿ ಸುಮಾ ಸಾಹೇಬ್ರಂತವರು, ಅವರೇ ನಿಜವಾದ ಈ ಸಮಾಜದ ಆಸ್ತಿ. ಅದರ ಸಲುವಾಗಿ ನಾನು ಪ್ರತಿಯೊಬ್ಬ ಈ ರಾಜ್ಯದ ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನಿಮ್ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇಂತಹ ಅಧಿಕಾರಿಗಳ ಪರವಾಗಿ ಬೆಂಬಲ ಸೂಚಿಸಿ ಈ ರಾಜ್ಯದ ಗೃಹ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೀರಿ, ಅಥವಾ ನೀವು ಮಾತಾಡಿ ಅವ್ರಿಗೆ ಟ್ಯಾಗ್ ಮಾಡಿ. ಯಾಕಂತ ಹೇಳಿದ್ರೆ ನಾವು ಇಷ್ಟು ಜನಸಾಮಾನ್ಯರು, ಈ ರಾಜ್ಯದ ಜನಸಾಮಾನ್ಯರು ಇನ್ಸೆನ್ಸಿಟಿವ್ ಆಗಿದ್ದೀವಿ ಅಂತ ಹೇಳಿದ್ರೆ, ಪ್ರಜ್ಞಾಶೂನ್ಯರು ಆಗಿದ್ದೀವಿ ಅಂತ ಹೇಳಿದ್ರೆ, ಒಬ್ಬ ಅದೇ ಪೊಲೀಸ್ ಯೂನಿಫಾರ್ಮ್ ಅನ್ನ ಒಬ್ಬ ಸಿನಿಮಾ ಆಕ್ಟರ್, ಸಿನಿಮಾ ಹೀರೋ ಅದನ್ನ ಹಾಕೊಂಡು ನಾಲ್ಕು ಡೈಲಾಗ್ ಬಿಟ್ರೆ ಆ ಹೀರೋನ ದೊಡ್ಡ ಫೋಟೋ ಹಾಕಿ ಅವನ ವೈಭವೀಕರಿಸ್ತೀವಿ ನಾವು. ಅವನ ಬರ್ತ್ಡೇ ಮಾಡೋದೇನು, ಅವನ ರೀಲ್ಸ್ ಮಾಡೋದೇನು. ಆದ್ರೆ ಅದೇ ಪೊಲೀಸ್ ಅಧಿಕಾರಿ, ನಿಜವಾದ ನೈಜ ಪೊಲೀಸ್ ಅಧಿಕಾರಿ ಒಬ್ಬ ಹೀರೋ ಆಗಿ ಜನಸಾಮಾನ್ಯರ ರಕ್ಷಣೆಗೆ ಬಂದಾಗ ಅವರ ಪರವಾಗಿ ನಾವು ಮಾತಾಡೋನ್ನೇ ಬಿಟ್ಬಿಟ್ಟಿದೀವಿ. ಗಡಿ ಭಾಗದಲ್ಲಿ ಸೈನಿಕರು ಹೋರಾಟ ಮಾಡಿ ಶಹೀದ್ ಆದ್ರೆ ಅವ್ರ ಬಗ್ಗೆ ನಾವು ಮಾತಾಡಲ್ಲ. ಆದ್ರೆ ಅದೇ ಯೂನಿಫಾರ್ಮ್ ಹಾಕೊಂಡು ಒಬ್ಬ ಫಿಲ್ಮ್ ಆಕ್ಟರ್ ಬಗ್ಗೆ ನಾವು ಬಹಳ ದೊಡ್ಡದಾಗಿ ವೈಭವೀಕರಿಸ್ತೀವಿ. ಯಾಕಂತ ಹೇಳಿದ್ರೆ ನಾವು ನಾವು ಸಾಮಾನ್ಯರು ಪ್ರಜ್ಞಾಶೂನ್ಯರಾಗ್ಬಿಟ್ಟಿದೀವಿ, ನಾವು ಪ್ರಜ್ಞಾಹೀನರಾಗ್ಬಿಟ್ಟಿದೀವಿ. ನಾವು ಬರೀ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮು ನೀವು ನೋಡ್ರಿ ಸೋಷಿಯಲ್ ಮೀಡಿಯಾದಲ್ಲಿ, ಟಿವಿ ಚಾನೆಲ್ಗಳಲ್ಲಿ ಟಿವಿ ಚಾನೆಲ್ಗಳಲ್ಲಿ ಡ್ರಗ್ ಪೆಡ್ಲಿಂಗ್ ಬಗ್ಗೆ ಏನಾದರೂ ಸ್ಪೆಷಲ್ ಸ್ಟೋರಿ ಮಾಡಿದ್ ನೋಡಿದ್ರೆ ನೀವು? ದೊಡ್ಡ ದೊಡ್ಡ ಚಾನೆಲ್ಗಳು ಖಂಡಿತ ಮಾಡೋದಿಲ್ಲ ಅವರು. ಅವರು ಕೂಡ ಪ್ರಜ್ಞಾಶೂನ್ಯರಾಗ್ಬಿಟ್ಟಿದ್ದಾರೆ. ಅದರ ಸಲುವಾಗಿ ನಾನು ವಿನಂತಿ ಮಾಡ್ಕೊಳ್ಳೋದು, ದಯವಿಟ್ಟು ನೋಡಿ, ಒಬ್ಬ ಕರಪ್ಟ್ ಆಫೀಸರ್ ಇದ್ದಾಗ ನಾವು ಟೀಕೆ ಮಾಡ್ತೀವಿ. ಆದ್ರೆ ಅದೇ ಒಳ್ಳೆ ಅಧಿಕಾರಿಗಳು, ಯಾವುದು ಎಸ್ ಪಿ ಇರ್ಬೋದು, ಕಮಿಷನರ್ ಇರ್ಬೋದು, ಪಿ ಎಸ್ ಐ ಇರ್ಬೋದು, ಕಾನ್ಸ್ಟೇಬಲ್ಗಳಿರ್ಬೋದು, ಒಳ್ಳೆಯ ಅಧಿಕಾರಿಗಳು ಕೂಡ ಅವರಿದ್ದಾರೆ. ಒಳ್ಳೆ ಇನ್ಸ್ಪೆಕ್ಟರ್ ಇದ್ರೆ ನಮ್ಮ ಸ್ಟೇಷನ್, ಅವ್ರ ಪರವಾಗಿ ನಾವು ಮಾತಾಡಲ್ಲ, ಮಾತಾಡ ಒಳ್ಳೆ ಸಬ್ ಇನ್ಸ್ಪೆಕ್ಟರ್ ಇದ್ರೆ ಮಾತಾಡಲ್ಲ.
ಅದೇ ಒಬ್ಬ ಸಿನಿಮಾ ಆಕ್ಟರ್ ಇದ್ರೆ ಅವನ ಬಗ್ಗೆ ಭಯಂಕರವಾಗಿ ವೈಭವೀಕರಿಸ್ತೀವಿ. ಅದಕ್ಕೆ ನಾನು ಹೇಳೋದು, ದಯವಿಟ್ಟು ಜಾಗೃತರಾಗಿ. ಈ ರಾಜ್ಯದಲ್ಲಿ ಮೊನ್ನೆ ಸರ್ವೆ ಮಾಡಿದ್ದು, ಎನ್ ಸಿ ಬಿ ಸರ್ವೆ ಮಾಡಿದ್ದು, ಕರ್ನಾಟಕದಲ್ಲಿ ಐದು ಲಕ್ಷ ಜನ ಅಡಿಕ್ಟ್ ಇದ್ದಾರೆ. ಐದು ಈ ಇವತ್ತಿನ ಈ ಈ ಹೊತ್ತಿಗೆ end of this two thousand twenty five ಡಿಸೆಂಬರ್ವರೆಗೆ ಕರ್ನಾಟಕದಲ್ಲಿ ಐದು ಲಕ್ಷ ಜನ ಯುವಕರು ಡ್ರಗ್ಸ್ಗೆ ಅಡಿಕ್ಟ್ ಆಗಿದ್ದಾರೆ. ಇದೇ ಪರಿಸ್ಥಿತಿ ಮುಂದುವರೆದ್ರೆ ಬರುವ ದಿನಗಳಲ್ಲಿ ಐದು ಲಕ್ಷ ಇದ್ದಿದ್ದು ಐವತ್ತು ಲಕ್ಷ ಆಗುತ್ತೆ, ಕೋಟಿ ಆಗುತ್ತೆ, ಎರಡು ಕೋಟಿ ಆಗುತ್ತೆ. ಇಡೀ ಯುವ ಸಮೂಹನೇ ಇರುವುದಿಲ್ಲ. ನೀವು ಪಂಜಾಬ್, ಹರಿಯಾಣ ಮತ್ತು ನಾರ್ತ್ ಈಸ್ಟ್ ಸ್ಟೇಟ್ ಆಸಾಮಿಗೆ ಹೋಗಿ, ನಾನು ಹೋಗಿದ್ದೀನಿ, ಅಲ್ಲಿ ಒಂದೊಂದು ಗಲ್ಲಿಯಲ್ಲಿನೂ ಕೂಡ ಎರಡೆರಡು ನ ನಶಾಮುಕ್ತಿ ಕೇಂದ್ರಗಳಿದೆ. ನಶಾ ಎಲ್ಲಿ ಹೋದ್ರೂ ನಶಾಮುಕ್ತಿ ಕೇಂದ್ರ, ಡಿ ಅಡಿಕ್ಷನ್ ಸೆಂಟರು. ಅಲ್ಲಿ ಇರೋರು ಎಲ್ಲ ಯುವಕರೇ ಪೇಷಂಟ್ ತರ ಓಡಾಡ್ತಾ ಇರ್ತಾರೆ, ನರಳಾಡ್ತಾ ಇರ್ತಾರೆ, ನರಕದಲ್ಲಿರ್ತಾರೆ, ಕೂಗಾಡ್ತಾರೆ, ಕಿರ್ಚಾಡ್ತಾ ಇರ್ತಾರೆ ಅವರು. ನಾವು ಸುಮ್ಮನೆ ಇದ್ರೆ ಜನಸಾಮಾನ್ಯರು ಬಿಡು ಇದೇನು ಬಿಡು ಅಂತ ಹೇಳ್ಬಿಟ್ರೆ ನಮ್ಮ ಮಕ್ಕಳಿಗೂ ಅದೇ ಗತಿ ಆಗುತ್ತೆ. ಒಂದು ಸಾರಿ ಏನಾದ್ರೂ ಒಬ್ಬ ವ್ಯಕ್ತಿ, ಒಬ್ಬ ಯುವಕ, ಒಂದು ಮಗು ಈ ಡ್ರಗ್ಸ್ಗೆ ಅಡಿಕ್ಟ್ ಆಗಿಬಿಟ್ರೆ ಇಡೀ ಜೀವನನೇ ನರಕ. ಹದಿನೆಂಟು ಇಪ್ಪತ್ತು ವರ್ಷ ಇವತ್ತು ಶಾಲೆಯಲ್ಲಿಯೂ ಕೂಡ ಡ್ರಗ್ ಅಡಿಕ್ಟ್ಸ್ ಇದ್ದಾರೆ. ಈ ರಾಜ್ಯದ ಯುವ ಸಮೂಹ ಸಂಪೂರ್ಣವಾಗಿ ನಾಶ ಆಗಿ ಹೋಗ್ಬಿಡ್ತದೆ. ಇಂಥ ಪರಿಸ್ಥಿತಿಯಲ್ಲಿ ಪ್ರೋ ಆಕ್ಟಿವ್ ಆಗಿ ಕೆಲಸ ಮಾಡಿ ಕರ್ತವ್ಯವನ್ನ ನಿಷ್ಠೆಯಿಂದ ನಿರ್ವಹಣೆ ಮಾಡ್ತಾ ಇರುವಂತ ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಷ್ಟು ನೀಚರಿದ್ದಾರೆ ನಮ್ಮ ಜನಪ್ರತಿನಿಧಿಗಳು. ನಾನು ಮಂಗಳೂರು ಅಂತ ಹೇಳಿದ್ರೆ ಬಹಳ ಪ್ರಜ್ಞಾವಂತರು, ಬುದ್ಧಿವಂತರು ನಾಡು ಅಂತ ಅನ್ಕೊಂಡಿದ್ದೆ. ಬಟ್ ಏನಾಗ್ಬಿಟ್ಟಿದೆ ಎರಡು ವರ್ಷ ಬಹಳ ಬೇಜಾರದಿಂದ ಹೇಳ್ತಾ ಇದ್ದೀನಿ ನಾನು. ಹೈಯೆಸ್ಟ್, ಅತಿ ಹೆಚ್ಚು ಕರಪ್ಟ್ ಇರುವಂತಹ ಪೊಲಿಟಿಷಿಯನ್ಸ್ ಇರುವಂತ ಹೇಳಿದ್ರೆ ಇದು ದಕ್ಷಿಣ ಕನ್ನಡ ಜಿಲ್ಲೆ. ಹೈಯೆಸ್ಟ್ ಕರಪ್ಷನ್. ಏನು ಇಲೆಕ್ಷನ್ ಬಂದ ಮೇಲೆ ಒಂದು ಮೂರು ತಿಂಗಳ, ನಾಲ್ಕು ತಿಂಗಳ, ಆರು ತಿಂಗಳಿದ್ದಾಗ ಒಂದು ಕೋಮು ಗಲಭೆ ಎಬ್ಬಿಸ್ಬಿಡುದು. ಹಿಂದೂ ಮುಸ್ಲಿಂ ಅಥವಾ ಹಿಂದೂ ಕ್ರಿಶ್ಚಿಯನ್, ಹಿಜಾಬು ಹಲಾಲು ಎಬ್ಬಿಸ್ಬಿಟ್ರೆ ಮುಗಿದೋಯ್ತು, ಇಲೆಕ್ಷನ್ ಮುಗಿದು ಹೋಗ್ಬಿಡ್ತು. ಇವತ್ತು ಮಂಗಳೂರಿನಲ್ಲಿ ನೋಡಿ, ಈ ಅಧಿಕಾರಿಗಳು ಬಂದ ಮೇಲೆ ಇಬ್ಬರು ನಾನು ಗಮನಿಸ್ತಾ ಇದ್ದೀನಿ, ಅಕ್ರಮ ಕಸಾಯಿ ಖಾನೆ ಎಲ್ಲೂ ಇಲ್ಲವೇ ಇಲ್ಲ. ಅಲ್ಲಿರ್ತಕ್ಕಂತಹ ಬಿಜೆಪಿ ನಾಯಕರಿಗೆ ನಾನು ಕೇಳ್ತಾ ಇದ್ದೇನೆ, ನೀವು ಅಧಿಕಾರದಲ್ಲಿದ್ದಾಗ ಒಂದೇ ಒಂದು ಅಕ್ರಮ ಕಸಾಯಿ ಖಾನೆಯನ್ನು ಬಂದ್ ಮಾಡಿದ್ರಾ? ಮಾಡಲಿಲ್ಲ. ಅಕ್ರಮ ಜೂಜು ಅಡ್ಡಿಗಳು ಇವತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲ್ಲವೇ ಇಲ್ಲ. ಇಡೀ ರಾಜ್ಯದಲ್ಲಿ ಅನೇಕ ಪೊಲೀಸ್ ಸ್ಟೇಷನ್ಗಳಲ್ಲಿ ಅಕ್ರಮ ಜೂಜು ಅಡ್ಡೆ ಮಾಡೋದಕ್ಕೇ ಮಂತ್ಲಿ ಫಿಕ್ಸ್ ಮಾಡಿದ್ದಾರೆ. ಮಂಗಳೂರಿನಲ್ಲಿ ನಿಮ್ಗೆ ನೋಡಕ್ಕೆ ಸಿಗುವುದಿಲ್ಲ. ನಾನು ಪಿ ಎಸ್ ಐ ಆದಾಗ ಒಂದು ಫಸ್ಟ್ ರೇಡ್ ನಂದು ಒಂದು ನನ್ನ ಅನುಭವಗಳನ್ನು ಹೇಳ್ತಾ ಇದ್ದೀನಿ. ಫಸ್ಟ್ ರೇಡ್ ಮಾಡಿದಾಗ ನನಗೆ ರೇಡ್ ಮಾಡಿದಾಗ ಸಿಕ್ಕಿದ್ದು ಒಂದು ತಾಳಿ ಸಿಕ್ತು, ಒಂದು ತಾಳಿ ಮಾಂಗಲ್ಯ ಸಿಕ್ತು.
ಆ ಗಂಡಾದವನು ಹೆಂಡತಿ ಮಾಂಗಲ್ಯ ತಾಳಿಯನ್ನು ತಂದು ಹಚ್ಚಿದ್ದ. ಆ ಮೊದಲು ಅವಳಿಗೆ ಕರೆದು ಅದನ್ನು ಕೊಡಿಸುವ ವ್ಯವಸ್ಥೆ ಮಾಡಿದ್ವಿ. ಅವಾಗಿಂತ ತುಂಬ ಸೀರಿಯಸ್ ಆಗಿ ಇಟ್ಕೊಂಡ್ವಿ ನಾವು. ಸುಮಾರು ಜನ ಈಗ ಈ ಥರ ಎಸ್ ಪಿಗಳು ಬಂದಾಗ, ಕಮಿಷನರ್ಗಳು ಬಂದಾಗ ಈ ಅಕ್ರಮ ದಂಧೆಕೋರರಿಗೆ ಬಹಳ ಕಸಿವಿಸಿ ಆಗ್ತದೆ. ಅವ್ರೇನು ಮಾಡ್ತಾರೆ, ಈ ಮಾಧ್ಯಮಗಳನ್ನು ಹಚ್ಚಿಕೊಟ್ಟು ಅಥವಾ ಇನ್ನೇನೋ ರಾಜಕಾರಣ ಮಾಡಿಕೊಂಡು ಅವ್ರ ಮೇಲೆ ಅಪಪ್ರಚಾರ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ ಫಸ್ಟು ಈ ದೋ ನಂಬರ್ ದಂಧೆ ಮಾಡೋರಿಗೆ ಮತ್ತು ಮಂತ್ಲಿ ಅಧಿಕಾರಿಗಳಿಗೆ ಹೋಗುವಂಥ ಅಧಿಕಾರಿಗಳು, ರಾಜಕಾರಣಿಗಳಿಗೆ ಎಲ್ಲರಿಗೂ ಕೂಡ ಕಸಿವಿಸಿಯಾಗಿ ಆಗ್ತಾ ಇದೆ. ಆ ಕೆಲಸನೇ ಇವತ್ತು ಮಂಗಳೂರಲ್ಲಿ ಕೂಡ ಆಗ್ತಾ ಇದೆ. ಅದರ ಸಲುವಾಗಿ ಜಾಗೃತರಾಗ್ರಿ. ಒಳ್ಳೆಯ ಅಧಿಕಾರಿಗಳು ಈ ಸಮಾಜದ ಆಸ್ತಿ. ಯಾವ ರಾಜಕಾರಣಿ ಅಲ್ಲ, ಯಾವ ಸಿನಿಮಾ ಆಕ್ಟರ್ ಅಲ್ಲ, ಇಂಥ ಅಧಿಕಾರಿಗಳೇ ಈ ಸಮಾಜದ ಆಸ್ತಿ. ದಯವಿಟ್ಟು ಅವರ ಬೆಂಬಲಕ್ಕೆ ಬನ್ನಿ. ಮೊದಕ ನಾನು ನೋಡಿದ್ದೀನಿ, ಎನ್ ಎನ್ ಕರ್ನಾಟಕದಲ್ಲಿ ಬಹಳ ಹಾನೆಸ್ಟ್ ಆಗಿರುವಂಥ ಅಧಿಕಾರಿಗಳಿದ್ದಾರೆ. ಪ್ರಾಮಾಣಿಕ ಅಧಿಕಾರಿಗಳಿಗೆ ಕರ್ನಾಟಕದಲ್ಲಿ ಕೊರತೆ ಇಲ್ಲ. ಆದರೆ ಅವ್ರನ್ನ ಉಳಿಸ್ಕೊಳ್ಳೋದು ನಮಗೆ ಬರ್ತಾ ಇಲ್ಲ. ಶೃಂಗೇರಿಯಲ್ಲಿ ಚಲುವರಾಜು ಅಂತ ಹೇಳಿ ಒಬ್ಬ ನಾನು ನೋಡಿದಂಥ very honest, absolutely zero percent corrupt ಇರುವಂತಹ, ಜೀರೋ ಪರ್ಸೆಂಟ್ ಕರಪ್ಷನ್ ಇರುವಂತಹ ಅಧಿಕಾರಿ ಚಲುವರಾಜು ಅಂತ ಒಬ್ಬರಿದ್ರು, ಸಬ್ ರಿಜಿಸ್ಟರ್ ಆಫೀಸರ್ ಇದ್ರು. ಬಡವರು ಬಂದ್ರೆ ಅರ್ಜಿ ಬರಕ್ ಬರಲ್ಲ ಅಂದ್ರೆ ಅವರೇ ಅರ್ಜಿ ಬರೆದು ಕೊಡ್ತಾ ಇದ್ರು. ಒಂದು ಹತ್ತು ಪೆನ್ ಇಟ್ಟಿದ್ರು ಅವ್ರ ಟೇಬಲ್ ಮುಂದೆ, ಬರೆದು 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 ಇಂಕ್ ಖಾಲಿ ಆದ್ರೆ ಇನ್ನೊಂದು ತಗೊಂಡು ಬರೀತಾ ಅರ್ಜಿ ಬರೆದು ಕೊಡ್ತಾ ಇದ್ರು. ಒಂದು ರೂಪಾಯಿ ಲಂಚ ತಗೊಳ್ತಾ ಇರ್ಲಿಲ್ಲ. ಅಂಥವರನ್ನ ಈ ಆರ್ ಅಶೋಕ್ ರೆವೆನ್ಯೂ ಮಿನಿಸ್ಟರ್ ಆದಾಗ ಅವ್ರನ್ನ ಸಸ್ಪೆಂಡ್ ಮಾಡಿ ಟರ್ಮಿನೇಟ್ ಮಾಡಿಬಿಟ್ರಿ. ಯಾಕಂತ ಹೇಳಿದ್ರೆ ಆರ್ ಅಶೋಕ್ ಶೃಂಗೇರಿಗೆ ಬಂದಿದ್ರು. ಇದೇ ಮೂರು ಅಕ್ಷರ ಇಲ್ಲದ ಆರ್ ಅಶೋಕ್ ಹೇಳ್ತಾರಲ್ಲ, ಈಗ ಇರೋದ್ ಪಕ್ಷದ ನಾಯಕರಾಗಿ ನಾನು ಯಾರು ಗೊತ್ತಾ, ನಾನು ಯಾರು ಗೊತ್ತಾ ಅಂತ ಕೇಳ್ತಾರಲ್ಲ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ, ಅದೇ ಆರ್ ಅಶೋಕ್ ಬಗ್ಗೆ ಹೇಳ್ತಾ ಇದ್ದೀನಿ. ಶೃಂಗೇರಿಗೆ ಬಂದಾಗ ಮಹಾನುಭಾವರು ಬಂದಿದ್ರು ಅಲ್ಲಿ ಒಂದು ಕಾರ್ಯಕ್ರಮ ಉದ್ಘಾಟನೆಗೆ, ಬಿ ಜಿ ಎಸ್ ಇದಕ್ಕೆ ಉದ್ಘಾಟನೆಗೆ ಬಂದಾಗ ಅವರ ಪಿ ಎ ಹೋಗ್ತಾನೆ ಈ ಚಲುವರಾಜು ಸಬ್ ರಿಜಿಸ್ಟರ್ ಹತ್ರ, ಅವ್ರು ಫೋನ್ ಮಾಡ್ತಾನೆ, ಸಾಹೇಬ್ರು ಬಂದಿದ್ದಾರೆ ಮಂತ್ಲಿ ಕೊಟ್ಬಿಡಿ ಅಂತ ಹೇಳ್ತಾನೆ. ಚಲುವರಾಜಿಗೆ ತಲೆ ಕೆಟ್ಟು ಉತ್ತಲೆ ಉರಿದು ಹೋಗ್ಬಿಡ್ತದೆ. ಯಾವನ್ ನೀನು ನನಗೆ ಮಂತ್ಲಿ ಕೇಳ್ತೀಯ, ನಿನಗೆ ತಲೆಗಿಲೆ ಕೆಟ್ಟಿದ್ಯಾ ನಿನಗೆ, ಬರೋಬ್ಬರಿ ಝಾಡಿಸ್ತಾರೆ. ಆ ವಿಡಿಯೋ ವೈರಲ್ ಆಗಿ ಟಿ ವಿ ಚಾನಲ್ನಲ್ಲಿ ಒಂದು ಸ್ವಲ್ಪ ಬಂತು, ಆಮೇಲೆ ತೆಗೆದೇ ಬಿಟ್ರು ಅದನ್ನ. ಅಂತಹ ಒಳ್ಳೆಯ ಅಧಿಕಾರಿ ರೀ. ಆದರೆ ಪಾಪ ಆ ಅಧಿಕಾರಿ ಮೇಲೆ ಏನೇನೋ ಆರೋಪ ಹೊರಿಸಿ ಟರ್ಮಿನೇಟೇ ಮಾಡಿಬಿಟ್ರು ಚಲುವರಾಜ್ ಅವ್ರನ್ನ. ಇಡೀ ಶೃಂಗೇರಿ ಹತ್ತು. ಆದರೆ ಯಾರು ಒಬ್ರು ಕೂಡ ಪ್ರತಿಭಟನೆ ಮಾಡಿ ಸರ್ಕಾರದ ಮಟ್ಟದಲ್ಲಿ ಒತ್ತಡ ಹಾಕೋ ಕೆಲಸ ಯಾರು ಮಾಡಲಿಲ್ಲ. ನಾವು ಜನಗಳು ಹಂಗೆ ಇದೀವಿ. ಮಧುಕರ್ ಶೆಟ್ಟಿ ಸಾಹೇಬ್ರಂತ ಆಫೀಸರು ಎಂತ ಜನಗಳ ಸಲುವಾಗಿ ಅವ್ರ ಜೀವನ ಅವ್ರ ಜೀವನನೇ ಕಳ್ಕೊಂಡ್ರು ಅವ್ರು. ನಾವೇನ್ ಮಾಡ್ತೀವಿ ಗೊತ್ತಾ, ನಾವು ಯಾಕೆ ಇಷ್ಟು ಜನರ ಮೇಲೆ ನನಗೆ ಯಾಕೆ ಇಷ್ಟು ಬೇಜಾರು ಬರ್ತದೆ ಅಂತ ಹೇಳಿದ್ರೆ, ಒಳ್ಳೆ ಅಧಿಕಾರಿಗಳಿದ್ದಾಗ ಅವ್ರು ಕೆಲಸ ಮಾಡ್ಬೇಕಾದ್ರೆ ಅಥವಾ ಅವ್ರ ಮೇಲೆ ಆರೋಪ ಬಂದ್ರೆ ನಾವು ಪ್ರೇಕ್ಷಕರಾಗಿ ನೋಡ್ತಾ ಕೂತ್ಕೊಳ್ತೀವಿ, ಸಿನಿಮಾ ನೋಡ್ದಾಗ ನೋಡ್ಕೊಂಡು ಕೂತ್ಬಿಡ್ತೀವಿ. ಅವ್ರೇನಾದ್ರೂ ವರ್ಗಾವಣೆ ಆದ್ರೆ ಅಥವಾ ಕೆಲಸದಿಂದ ರಿಸೈನ್ ಮಾಡಿದ್ರೆ, ಅಣ್ಣಾಮಲೈ ಸಾಹೇಬ್ ರಿಸೈನ್ ಮಾಡಿದ್ರೆ ಅಯ್ಯೋ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿ ಕತೆ ಕಟ್ಕೊಂಡು ಅಯ್ಯೋ ಪಾಪ ಅನ್ಕೊಂಡು ಕುಂದಿರ್ತೀವಿ. ಆದ್ರೆ ಒಳ್ಳೆ ಅಧಿಕಾರಿಗಳು ಹೋಗ್ಬಿಟ್ರೆ ಅದರ ಲಾಸ್ ಯಾರಿಗೆ?
ಈಗ ನಾನು ಸುಧೀರ್ ಕುಮಾರ್ ರೆಡ್ಡಿ ಸಾಹೇಬ್ರ ಬಗ್ಗೆ, ಅರುಣ್ ಕುಮಾರ್ ಸಾಹೇಬ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅವರು ಟ್ರಾನ್ಸ್ಫರ್ ಆದರೆ ಅವ್ರಿಗೇನು ಲಾಸ್ ಇಲ್ಲ. ಸಂಬಳದ ಮೇಲೆ ನಿಂತಹ ಕರ್ತವ್ಯ ನಿರ್ವಹಣೆ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಎಲ್ಲಿ ಪೋಸ್ಟಿಂಗ್ ಆದ್ರೂ ಹೋಗ್ತಾರೆ. ಈ ದೇಶದಲ್ಲಿ ಎಲ್ಲಿ ಪೋಸ್ಟಿಂಗ್ ಮಾಡಿದ್ರು ಹೋಗ್ತಾರೆ ಅವರು, ಕೆಲಸ ಮಾಡೇ ಮಾಡ್ತಾರೆ ಅವರು. ಲಾಸ್ ಆಗೋದು ಯಾರಿಗೆ? ನಮಗೆ. ಅವ್ರಿಗೇನು ಪ್ರಚಾರ ಬೇಕಾಗಿಲ್ಲ. ಅವ್ರು ಹಿಂಗೆ ಮಾತಾಡ್ರಿ ಅಂತ ಹೇಳಿ ಯಾರಿಗೂ ಹೇಳಿಲ್ಲ ಅವರು. ಅವ್ರಿಗೆ ಪ್ರಚಾರನೂ ಬಯಸಲ್ಲ, ಅವರು ಹೊಗಳಿಕೆಯನ್ನೂ ಬಯಸಲ್ಲ. ಲಾಸ್ ಆಗೋದು ಯಾರಿಗೆ? ನಮಗೆ. ಅದಕ್ಕೆ ನಾನು ಹೇಳೋದು, ನಿಮ್ಮ ನಿಮ್ಮ ಜ್ಯೂರಿಸ್ಡಿಕ್ಷನ್ನಲ್ಲಿ ಒಳ್ಳೆಯ ಅಧಿಕಾರಿಗಳಿದ್ದರೆ, ಅದು ಯಾರೇ ಆಗಿರ್ಬೋದು, ಎಸ್ ಪಿ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಅಥವಾ ಕಾನ್ಸ್ಟೇಬಲ್ ಆಗಿರ್ಬೋದು, ಒಳ್ಳೆಯ ವೈದ್ಯಾಧಿಕಾರಿ ಆಗಿರ್ಬೋದು, ನಿಮ್ಮ ಗಮನಕ್ಕೆ ಬಂದರೆ ದಯವಿಟ್ಟು ಅವರ ಬೆಂಬಲಕ್ಕೆ ನಿಂತ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಅವರೇ ಈ ಸಮಾಜದ ಆಸ್ತಿ, ರಾಜಕಾರಣಿಗಳು ಅಲ್ಲ, ಟಿವಿ ಚಾನೆಲ್ಗಳು ಅಲ್ಲ, ಸಿನಿಮಾ ಆಕ್ಟರ್ಗಳು ಅಲ್ಲ. ಮಾರಾಟಕ್ಕೆ ಇಟ್ಕೊಂಡಿದ್ದಾರೆ. ಟಿವಿ ಚಾನೆಲ್ಗಳಂತೂ ಎಲ್ಲವೂ ಸೋಲ್ಡ್ ಔಟ್, ಸೋಲ್ಡ್ ಔಟ್. ಯಾರೇ ಬಂದು ದುಡ್ಡು ಕೊಟ್ಟರೆ ತಗೊಳ್ತಾರೆ. ರಾಜಕಾರಣಿಗಳು ಅಷ್ಟೇ, ಇವರು ಅಷ್ಟೇ, ಎಲ್ಲರೂ ಹಂಗೆ ಆಗಿದ್ದಾರೆ. ಅದಕ್ಕೆ ಈ ಪ್ರಜಾಪ್ರಭುತ್ವದಲ್ಲಿ ಶಕ್ತಿ, ಸ್ಟ್ರೆಂತ್ ಅನ್ನೋದು ರಾಜಕಾರಣಿಗಳಲ್ಲ, ನಾವು ಜನಸಾಮಾನ್ಯರು. ನಾವು ಒಟ್ಟಿಗೆ ಆಗಬೇಕು, ಒಟ್ಟಿಗೆ ಧ್ವನಿ ಸೇರಿಸಬೇಕು. ಅದರ ಸಲುವಾಗಿ ಈ ವಿಶೇಷವಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ ನಾನು. ವಿಶೇಷವಾಗಿ ನಾನು ಮಾತಾಡ್ತಾ ಇದ್ದೀನಿ. ಈ ಡ್ರಗ್ ಅಬ್ಯೂಸ್ನಿಂದ ನೋಡಿ, gang rapes, highest gang rapes ಆಗೋದು, ನೀವು ಸ್ಟಡಿ ಅನಾಲೈಸಿಸೇ ಇದೆ ಅದರದ್ದು. ನಿರ್ಭಯಾ ಪ್ರಕರಣದ ಆರೋಪಿಗಳು ಎಲ್ಲರೂ ಕೂಡ ಡ್ರಗ್ ಅಡಿಕ್ಟ್ಸ್ ಆಗಿದ್ರು. ಹೈಯೆಸ್ಟ್ ಗ್ಯಾಂಗ್ ರೇಪ್ಸ್ ಆಗೋದೇ ಈ ಡ್ರಗ್ಸು ಮತ್ತೆ ಪೋರ್ನೋಗ್ರಫಿ. ಮೊಬೈಲ್ನಲ್ಲಿ ಪೋರ್ನೋ ನೋಡೋದು, ಡ್ರಗ್ಸ್ ತಗೊಂಡ ತಕ್ಷಣ it's a deadliest combination, deadliest combo ಇದು. ಸೌಜನ್ಯಾಳನ್ನ ಅಬ್ಡಕ್ಟ್ ಮಾಡಿ, ಅಪಹರಣ ಮಾಡಿ, ಅತ್ಯಾಚಾರ ಮಾಡಿದಂತಹ ಆ ದಣಿಗಳ ಏನು ಗ್ಯಾಂಗ್ ಇದೆ, ಅವರು ಕೂಡ ಡ್ರಗ್ ಅಡಿಕ್ಟ್ಸೇ. ಅವರ ಮಗ ದಣಿ, ಚಿಕ್ಕ ದಣಿಯ ಮಗನು ಕೂಡ the biggest drug addict. ರಷ್ಯಾದಲ್ಲಿ ಹೋಗ್ತಾನೆ ಡ್ರಗ್ಸಿಗೆ, ಆ ಸ್ಪೇನಿಗೆ ಹೋಗ್ತಾನೆ, ಗೋವಾದಲ್ಲಿರೋ ರಿಸಾರ್ಟಿಗೆ ಹೋಗ್ತಾನೆ. ಅದರ ಸಲುವಾಗಿ ನಾವು ಹೇಳೋದು, ನಮ್ಮ ಮಕ್ಕಳನ್ನು ನಾವು ಉಳಿಸ್ಕೋಬೇಕು, ಒಳ್ಳೆಯ ಮಕ್ಕಳಿರ್ಬೇಕು, ಒಳ್ಳೆಯ ಸೊಸೈಟಿ ಇರ್ಬೇಕಂತ ಹೇಳಿದ್ರೆ ಇಂಥ ನಿಷ್ಠಾವಂತ ಅಧಿಕಾರಿಗಳ ಸಂಖ್ಯೆ ಹೆಚ್ಚಿಗೆ ಆಗಬೇಕು, ಅವರ ಪರವಾಗಿ ನಿಂತ್ಕೋಬೇಕು. ಈಗ ಹೇಳ್ತಾ ಇದ್ದಾರೆ ಅಂತಲ್ಲಿ ದಣಿಗಳು, ಏಯ್ ನೆಕ್ಸ್ಟ್ ಇವ್ರು ಬರ್ತಾರೆ, ಯಾಕೆ ಮೊನ್ನೆ ಒಂದು ಮೀಟಿಂಗ್ ಆಯ್ತು ಇದ್ರ ಸಲುವಾಗಿನೇ, ಇವ್ರನ್ನ ಟ್ರಾನ್ಸ್ಫರ್ ಮಾಡೋದ್ರ ಸಲುವಾಗಿ ಎಲ್ಲರೂ ಹೋಗಿ ದಕ್ಷಿಣ ಕನ್ನಡದಲ್ಲಿ ಏನೇ ಆದರೂ ಪೂಜ್ಯರ ಹತ್ರ ಹೋಗ್ಬಿಡ್ತಾರೆ. ಅಲ್ಲಿ ಅವರು ಅಭಯಹಸ್ತ ಹೇಳಿ ಕಟ್ಸಿದ್ರಂತೆ, ಏ ಇಲ್ಲ next D K D K Shi ಅವರೇ ಬರೋದು, ನಾವೇ ಸ್ಪಾನ್ಸರ್ ಮಾಡ್ತಾ ಇದ್ದೀವಿ D K Shi C M ಆಗೋದಕ್ಕೆ, ನಾವೇ ಫಂಡಿಂಗ್ ಮಾಡ್ತಾ ಇದ್ದೀವಿ, ಡಿ ಕೆ she ಬಂದ ತಕ್ಷಣ ಈ ಇಬ್ಬರು ಆಫೀಸರ್ನು ಕೂಡ ಟ್ರಾನ್ಸ್ಫರ್ ಮಾಡಿಬಿಡ್ತೀವಿ ಅಂತ ಹೇಳಿ ಅಭಯಹಸ್ತ ಹೇಳಿ ಕಳಿಸಿದ್ದಾರೆ. ಡಿ ಕೆ she ಬಂದ ಮೇಲೆ ಇನ್ನೂ ಬಹಳ ಬಹಳ ದೊಡ್ಡ ದೊಡ್ಡ ಯೋಜನೆ ಇದೆ. ಬಡ್ಡಿ ಪೂಜ್ಯರದು ಫಸ್ಟ್ ಎಸ್ ಐ ಟಿ ಮುಚ್ಚಿಸ್ಬೇಕು, ಎಸ್ ಐ ಟಿ ನಿಲ್ಲಿಸ್ಬೇಕು, ಬಹಳಷ್ಟು ಯೋಜನೆಗಳಿದಾವೆ ಇಲ್ಲಿ.
ಅದಕ್ಕೆ ದಯವಿಟ್ಟು ಪ್ರಜ್ಞಾವಂತರು, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋರು, ಈ ಸಿನಿಮಾ ಆ್ಯಕ್ಟರ್ಗಳನ್ನು ವೈಭವೀಕರಣ ಮಾಡೋದು ದಯವಿಟ್ಟು ಬಿಟ್ಟುಬಿಡಿ. ಬಿಗ್ ಬಾಸು ಅದು ಇದು ಬರೀ ಅದೇ, ನೋಡಿದ್ರಿ ಬರೀ ಅದೇ. ಅದರಿಂದ ಅದರಲ್ಲಿ ಏನಾದರೂ ಜನಜಾಗೃತಿಯ ಒಂದು ಅಂಶಗಳಿರ್ತದ? ಬರೀ ಜಗಳ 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 ಅಂತ ಕಾರ್ಯಕ್ರಮಗಳನ್ನು ಈ ಸಿನಿಮಾ ಆ್ಯಕ್ಟರ್ಗಳನ್ನು ವೈಭವೀಕರಿಸೋದು ಬಿಟ್ಟು ನಿಜವಾದ ಹೀರೋಗಳನ್ನು ಅವರಿಗೆ ಬೆಂಬಲ ಕೊಡೋದು ಕೊಟ್ಟು ಒಂದು ಆರೋಗ್ಯವಾದಂಥ ಸಮಾಜ ನಿರ್ಮಾಣ ಕಡೆ ಮಾಡುವ ಕಡೆ ನಾವೆಲ್ಲರೂ ಕೂಡ ಗಮನವನ್ನು ಹರಿಸೋಣ. ಅದರ ಜೊತೆಗೆ ನಾವು ಮೊನ್ನೆ ಪರಮೇಶ್ವರ್ ಸಾಹೇಬರು ನಾನು ಚೆಕ್ ಮಾಡಿದೆ, ಕ್ರಾಸ್ ಚೆಕ್ ಮಾಡಿದೆ, ಡ್ರಗ್ಸ್ ಫ್ರೀ ಕರ್ನಾಟಕಕ್ಕೆ ನಾವೊಂದು ಹೆಲ್ಪ್ಲೈನ್ ಮಾಡಿದ್ದೀವಿ, one nine double three drugs free ಕರ್ನಾಟಕಕ್ಕೆ ನಾವು ಮಾಡಿದ್ದೀವಿ ಅಂತ ಹೇಳಿದರು. ಆ ನಂತರ ಕರ್ನಾಟಕ ಏನೋ task force, anti narco task force ಮಾಡಿದೀವಿ ಅಂತ ಹೇಳಿದ್ರು. ಅದು ಏನು ಕೆಲಸ ಮಾಡ್ತಾ ಇದೆಯೋ ನಮಗೂ ಕೂಡ ಗೊತ್ತಿಲ್ಲ. ಒನ್ ನೈನ್ ತ್ರೀಗೆ ನಾನು ಫೋನ್ ಮಾಡಿದರೆ ಅದು ಮಾನಸ, ಅದು ಸೆಂಟ್ರಲ್ ಎನ್ ಸಿ ಬಿದದು, ಕರ್ನಾಟಕ ಅದು ಹಿಂದಿ ಇಂಗ್ಲೀಷ್ನಲ್ಲೇ ಮಾತಾಡ್ತಾರೆ ಅವರು. ಸೆಂಟ್ರಲ್ ಗೌರ್ಮೆಂಟ್ ಅದು ಎನ್ ಸಿ ಬಿ. ಕರ್ನಾಟಕಕ್ಕೆ ಇದುವರೆಗೂ ಕೂಡ ಮಹಾರಾಷ್ಟ್ರದಲ್ಲೇ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಇದುವರೆಗೂ ಕೂಡ ಯಾರಾದರೂ ಮಾಹಿತಿ ಕೊಡಬೇಕು ಅಂತ ಹೇಳಿದ್ರೆ ಮಾಹಿತಿ ತಗೊಳ್ಳೋರು ಯಾರೂ ಇಲ್ಲ. ಇಲ್ಲಿ ಡ್ರಗ್ಸ್ ಪೆಡ್ಲಿಂಗ್ ಆಗ್ತಾ ಇದೆ. ಒಂದು ವರ್ಷದ ಹಿಂದೆ ನಮ್ಮ ಮನೆ ಹಿಂದ್ಗಡೆನೆ ಒಂದು ಖಾಲಿ ಜಾಗದಲ್ಲಿ ಒಂದು ಹತ್ತು ಜನ ಸೇರ್ಕೊಂಡು ಡ್ರಗ್ಸ್ ಇದನ್ನ ಮಾಡ್ತಾ ಇದ್ರಲ್ಲಿ. ನಮ್ಮ ಮಾಹಿತಿ ತಗೊಳಕ್ ಯಾರೂ ಇಲ್ಲ. ಪೊಲೀಸರು ಹೇಳಿದ್ರೆ ಬರ್ತಾರೆ ಹೋಗ್ತಾರೆ ಇಷ್ಟೇ. ನಮ್ಮ ಮಾಹಿತಿ ಇನ್ಫಾರ್ಮೇಶನ್ ತಗೊಳ್ಳೋಂಥವ್ರು ಯಾರೂ ಇಲ್ಲ ಇಲ್ಲಿ ಕರ್ನಾಟಕದಲ್ಲಿ. ಹೋಮ್ ಮಿನಿಸ್ಟರೇ ಸ್ವತಃ ಹೇಳಿದ್ದಾರೆ ಒನ್ ನೈನ್ ಡಬಲ್ ತ್ರೀ ಅಂತ ನಾನು ಚೆಕ್ ಮಾಡ್ತೀನಿ, ಕರ್ನಾಟಕದ ಅಲ್ವೇ ಅಲ್ಲದು. ಈ ರೀತಿ ಪರಿಸ್ಥಿತಿ ಇದ್ರೆ ಕರ್ನಾಟಕ ಉಳಿಯೋದು ಹೆಂಗೆ? ಯುವಕರು ಉಳಿಯೋದು ಹೆಂಗೆ? ನಿಮ್ಗೆ ಅನಿಸ್ಬೋದು ಇದೇನು ಇರ್ಲಿಕ್ಕಿಲ್ಲ ಬಿಡ ಅಂತ ಹೇಳಿ. ಆದ್ರೆ ನೋಡಿ, ಇದೇ ಪರಿಸ್ಥಿತಿ ಇದ್ರೆ ಐದು ವರ್ಷದಲ್ಲಿ ಅತಿ ಹೆಚ್ಚು ಇಡೀ ಭಾರತದಲ್ಲಿ ಅತಿ ಹೆಚ್ಚು ಡ್ರಗ್ ಅಡಿಕ್ಟ್ ಸ್ಟೇಟ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಜಾಗೃತರಾಗ್ರಿ. ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಅಕಸ್ಮಾತ್ ಏನಾದ್ರು ಇದ್ರೆ, ನಾನು ದಕ್ಷಿಣ ಕನ್ನಡ ಇಷ್ಟೇ ಅಲ್ಲ ಇಡೀ ರಾಜ್ಯಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಈಗಿಂತನೇ ಇದ್ರ ವಿರುದ್ಧ ನಾವು ಧ್ವನಿ ಎತ್ತಬೇಕು. ನಿಮ್ಮ ನಿಮ್ಮ ಶಾಸಕರಿಗೆ ಹೇಳಿ, ನಿಮ್ಮ ವ್ಯಾಪ್ತಿಯ ಶಾಸಕರಿಗೆ ಹೇಳಿ, ಬರುವಂತ ಚುನಾವಣೆಯಲ್ಲಿ ಕೂಡ ಅದೊಂದು ಅಜೆಂಡಾ ಆಗಬೇಕು. ಒಂದು ಅತ್ಯಾಚಾರ ಮುಕ್ತ, ಇನ್ನೊಂದು ಡ್ರಗ್ಸ್ ಮುಕ್ತ. ಯಾಕಂದ್ರೆ ಎರಡೂ ಕೂಡ ಒಂದಕ್ಕೊಂದು ಕ್ಲೋಸ್ ಕಾಂಬೋ ಇವು, ಕಾಂಬಿನೇಷನ್ ಇವು. ದಯವಿಟ್ಟು ಇದರ ಬಗ್ಗೆ ಒಂದು ಜಾಗೃತಿ ವಹಿಸುವಂತ ಅಭಿಯಾನ ಸ್ಟಾರ್ಟ್ ಮಾಡಿ, ಒಳ್ಳೊಳ್ಳೆ ಅಧಿಕಾರಿಗಳನ್ನು ಉಳಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋಗಳನ್ನು ನಂದಿಷ್ಟೇ ಅಲ್ಲ, ನೀವೇ ಒಂದು ವಿಡಿಯೋ ಮಾಡಿ ಅಥವಾ ಪೋಸ್ಟ್ ಮಾಡಿ, ಮುಖ್ಯಮಂತ್ರಿಗಳಿಗೆ, ಹೋಮ್ ಮಿನಿಸ್ಟರ್ಗಳಿಗೆ ಟ್ಯಾಗ್ ಮಾಡಿ ಇದ್ರ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸಿ ಅಂತ ಹೇಳಿ ಒಳ್ಳೆಯ ಅಧಿಕಾರಿಗಳನ್ನು ಉಳ್ ನಾವು ಕೂಡ ಸೌಜನ್ಯ ಹೋರಾಟದಲ್ಲಿ ಎಸ್ ಪಿ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಸಾಕಷ್ಟು ಪ್ರಶ್ನೆ ಮಾಡಿದ್ದೀವಿ. ಆದರೆ ಅವ್ರ ಮೇಲೆ ನಮ್ದು ಯಾವುದೇ ಆರೋಪ ಇಲ್ಲ. ನೀವು ಕೇಳ್ಬೋದು, ನೀವೇ ಬೈತಾ ಇದ್ರಲ್ರಿ ಅಂತೇಳಿ. ಹಂಗಲ್ಲ, ಯಾವತ್ತಿಗೂ ಕೂಡ ಎಸ್ ಪಿ ಅವರು ಕಾನೂನು ಬಿಟ್ಟು ಆಚೆಗೆ ಈಚೆಗೆ ಮಾತಾಡಲ್ಲ, ಮಾತಾಡಿಲ್ಲ. ನಮಗೆ ಸಿಟ್ಟಿರೋದು ಬೆಳ್ತಂಗಡಿ ಪೊಲೀಸರು, ಬೆಳ್ತಂಗಡಿ ಅವ್ರ ಬಗ್ಗೆ, ಬೆಳ್ತಂಗಡಿ ಆನಂತರ ಬಂಟ್ವಾಳ, ಸುಖ ಸುಮ್ಮನೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಗಡಿಪಾರು ಮಾಡೋದು, ಸುಖ ಸುಮ್ಮನೆ ಸುಳ್ಳು ಕೇಸ್ ಹಾಕೋದು. ಆದರೆ ಯಾವತ್ತಿಗೂ ಕೂಡ ಎಸ್ ಪಿ ಅರುಣ್ ಕುಮಾರ್ ಸಾಹೇಬರು ಹೋರಾಟವನ್ನು ಹಾಳು ಮಾಡುವಂಥ ಕೆಲಸ ಮಾಡಿಲ್ಲ. ಅದೊಂದು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಸುಮಾರು ಜನ ಹೇಳ್ತಾರೆ ನಾವು ಎಲ್ಲದಕ್ಕೂ ಕೂಡ ಎಸ್ ಪಿ ಅವ್ರನ್ನೇ ಅವ್ರ ಮೇಲೇ ಏನೋ ಆರೋಪ ಹೊರಿಸೋದಲ್ಲ. ಕೆಳಗಿಡ ಅಧಿಕಾರಿಗಳಿರ್ತಾರಲ್ಲ, ಈ ಬಡ್ಡಿ ಪೂಜ್ಯರ ಕೃಪಾಶೀರ್ವಾದದಲ್ಲಿ ಇರ್ತಕ್ಕಂಥ ಧರ್ಮಸ್ಥಳ ಪೊಲೀಸರು, ಬೆಳ್ತಂಗಡಿ ಪೊಲೀಸರು, ಬಂಟ್ವಾಳ ಪೊಲೀಸರು, ಪುತ್ತೂರು ಪೊಲೀಸರು, ಸುಳ್ಯ ಪೊಲೀಸರು, ಅವ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಅವ್ರ ಬಗ್ಗೆ ನಮಗೆ ಸಿಟ್ಟಿದೆ, ಬೇಸರ ಇದೆ. ಸುಖ ಸುಮ್ಮನೆ ಸುಳ್ಳು ಕೇಸ್ ಹಾಕೋದು. ಎಸ್ ಪಿ ಅವ್ರ ಬಗ್ಗೆ ನಾವು ಅವ್ರಿಗೆ ಆಗ್ರಹನೂ ಕೂಡ ಮಾಡಿದ್ದೀವಿ, ದಯವಿಟ್ಟು ಇದನ್ನು ನಿಲ್ಲಿಸಿ ನಿಲ್ಲಿಸಿ ಅಂತಲೂ ಕೂಡ ಹೇಳಿದ್ವಿ. ಆದರೆ ಒಟ್ಟಾರೆಯಾಗಿ ನಾವು ಎಲ್ಲವನ್ನೂ ಸೇರಿಸಿ, ಯಾಕಂತ ಹೇಳಿದ್ರೆ ಎಷ್ಟು ಮೊನ್ನೆ ಹೇಳಿದ್ರಂತೆ, ನಾನು ಅದನ್ನ ಈ ಮಾತನ್ನ ಹೇಳಬೇಕು, ಇದನ್ನ ಸಾರ್ವಜನಿಕವಾಗಿ ಹೇಳಬೇಕು. ಯಾವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಗಡಿಪಾರು ಆದೇಶ ಮೊದಲನೇ ಸಾರಿ ಆಯಿತು, ಆವಾಗ ಅದಾದ ನಂತರ ಎರಡನೇ ಸಾರಿ ಬಂದಾಗ ಆ ಎ ಸಿ ಪುತ್ತೂರವ್ರು ಹೇಳ್ತಾರಂತೆ, ನಂದೇನು ಪಾತ್ರ ಇಲ್ಲ ಇದರಲ್ಲಿ, ಎಸ್ ಪಿ ಅವ್ರದೇ ಪಾತ್ರ ಇದೆ, ಎಸ್ ಪಿ ಅವರೇ ಮಾಡ್ತಾ ಇದ್ದಾರೆ. ನಮ್ಗೆ ಗೊತ್ತಿದೆ ಎಸ್ ಪಿ ಅವರು ಯಾವತ್ತಿಗೂ ಕೂಡ ಗಡಿಪಾರು ಮಾಡೋದಕ್ಕೆ, ಗಡಿಪಾರು ಮಾಡೋದು ಅದು ಡಿ ಸಿ ಮತ್ತು ಎ ಸಿ ಅವರ ವ್ಯಾಪ್ತಿಗೆ ಬರ್ತದೆ. ಅವರು ಎಸ್ ಪಿ ಅವ್ರ ಮೇಲೆ ಹಾಕ್ತಾ ಇದ್ದಾರೆ. ಅಂದ್ರೆ ಇದರ ಅರ್ಥ ಏನು? ಎ ಸಿ ಅವರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಎಸ್ ಪಿ ಅವ್ರನ್ನ ಟ್ರಾನ್ಸ್ಫರ್ ಮಾಡೋದಕ್ಕೆ. ಈ ಕಾಳ ದಂಧೆಕೋರರು ಎಲ್ಲ ಸೇರಿ ಮ ದಕ್ಷಿಣ ಕನ್ನಡ ಜಿಲ್ಲೆ ಇರ್ತಕ್ಕಂಥ ಎಲ್ಲಾ ಕಾಳ ದಂಧೆಕೋರರು ಸೇರ್ಕೊಂಡು ಅವ್ರನ್ನ ವರ್ಗಾವಣೆ ಮಾಡೋದಕ್ಕೆ ಶತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಜನಸಾಮಾನ್ಯರು ಪ್ರತಿಯೊಬ್ಬರು ಕೂಡ ಇದನ್ನು ವಿರೋಧಿಸಬೇಕು ಮತ್ತು ಬರುವಂಥ ದಿನಗಳಲ್ಲಿ ಈ ಡ್ರಗ್ಸ್ ವಿರುದ್ಧ ಪ್ರತಿಯೊಬ್ಬರು ಕೂಡ ಧ್ವನಿ ಎತ್ತಬೇಕು ಅಂತ ಹೇಳಿ ಇವತ್ತಿನ ಈ ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಜಸ್ಟಿಸ್ ಫಾರ್ ಸೌಜನ್ಯ. ನಮಸ್ತೆ.